ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Adhva Tv, ನಾನು ನಿಮ್ಮ ಶಿವು ನಾಯಕ್. 27 ವರ್ಷಗಳ ನಂತರ, 27 ವರ್ಷಗಳ ನಂತರ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬರುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ ಅಂತ ಎಕ್ಸಿಟ್ ಪೋಲ್ಸ್ ಈಗ ತಾನೇ ಹೇಳ್ತಾ ಇದ್ದಾವೆ. ಇವತ್ತು ದೆಹಲಿಯ 70 ವಿಧಾನಸಭಾ ಕ್ಷೇತ್ರಗಳಿಗೆ ಮತದಾನ ಆಗಿದೆ. 70 ಅಭ್ಯರ್ಥಿಗಳ ಭವಿಷ್ಯ ಮತಪೆಟ್ಟಿಗೆಯಲ್ಲಿ ಭದ್ರ ಆಗಿದೆ. ಎಕ್ಸಿಟ್ ಪೋಲ್ಸು ಬಹುತೇಕವಾಗಿ ಬಿಜೆಪಿಗೆ ಜೈ ಅಂತ ಇದ್ದಾವೆ. ಹಾಗಾದ್ರೆ 27 ವರ್ಷಗಳ ನಂತರ ಬಿಜೆಪಿ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿಯತ್ತಾ? ಯಾರಾಗ್ತಾರೆ ದೆಹಲಿ ಮುಖ್ಯಮಂತ್ರಿ? ಕಾಂಗ್ರೆಸ್ ಮತ್ತೆ ಏನಾದರೂ ಶೂನ್ಯ ಸ್ಥಾನದಿಂದ ಒಂದು ಸ್ಥಾನ ಆದರೂ ಗೆಲ್ಲಬಹುದಾ? ಇವೆಲ್ಲದಕ್ಕೂ ಉತ್ತರ ಶನಿವಾರ 8ನೇ ತಾರೀಕು ಫಲಿತಾಂಶ ಹೊರ ಹೊಮ್ಮಲಿದೆ. ಆದರೆ ಎಕ್ಸಿಟ್ ಪೋಲ್ಸು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಸಮೀಕ್ಷೆಗಳು, ಎಕ್ಸಿಟ್ ಪೋಲ್ಸು ಈ ಬಾರಿ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಅಲ್ಲಿ ಮತದಾರರು ಯಾರ ಕೈ ಹಿಡ್ದಿದ್ದಾರೆ, ನೋಡೋಣ ಅಲ್ಲಿನ ಮತದಾರರು ಯಾರ ಪರ ಒಲವು ಹೆಚ್ಚು ತೋರಿಸಿದ್ದಾರೆ. ಆಡಳಿತ ಪಕ್ಷ ಆಮ್ ಆದ್ಮಿಗೆ ಹ್ಯಾಟ್ರಿಕ್ ಗೆಲುವು ಕೊಡ್ತಾರ ಅಥವಾ 27 ವರ್ಷಗಳ ನಂತರ ಬಿಜೆಪಿ ಕೈ ಹಿಡಿತಾರ ಅನ್ನೋದು ಕಾದ್ ನೋಡೋಣ. ಈ ಬಾರಿ ಏನಾದರೂ ಕಾಂಗ್ರೆಸ್ ಒಂದು ಸೀಟು ಅಥವಾ ಎರಡು ಸೀಟು ಗೆಲ್ಲತ್ತಾ ಅಥವಾ ಸೊನ್ನೆಯಲ್ಲೇ ಇರತ್ತಾ, ಎಲ್ಲ ಕಾದ್ ನೋಡ್ಬೇಕಾಗಿದೆ. ಆಮ್ ಆದ್ಮಿ ಅಧಿಕಾರಕ್ಕೆ ಬರುತ್ತಾ, ಬಿಜೆಪಿ ಅಧಿಕಾರಕ್ಕೆ ಬರುತ್ತಾ ಅಥವಾ ಮೈತ್ರಿ ಅಧಿಕಾರಕ್ಕೆ ಬರುತ್ತಾ ಅಂತ ನಿಮ್ಮ ಅಭಿಪ್ರಾಯ ತಿಳಿಸಿ ಕಮೆಂಟ್ ಮಾಡಿ. ನಮಸ್ಕಾರ.